ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗು ಆಲ್ಮೋಸ್ಟು ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಟೈಮ್ ಆವಾಗಲೇ ಸೆವೆನ್ ತರ್ಟಿ ಆಗಿದೆ. ಇವಾಗ ತರಕಾರಿಯಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನೆನ್ನೆ ದೋಸೆಗೆ ಹಾಕಿದೆ. ತುಂಬ ದಿನ ಆಗಿತ್ತು ದೋಸೆ ಮಾಡಿ, ಆಲ್ಮೋಸ್ಟು ಒಂದು ಟ್ವೆಂಟಿ ಡೇಸ್ ಎಬೋನೇ ಆಗಿತ್ತು. ಸೊ ಇವಾಗ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ದೋಸೆಗೆ ಹಾಕಿದ್ದೆ. ಚಟ್ನಿ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ, ಚಟ್ನಿ ಬೇಗ ಹಾಳಾಗ್ಬಿಡುತ್ತೆ. ಆಮೇಲೆ ಇವಾಗ ಚಟ್ನಿ ತಿನ್ನಬೇಕು ಅಂತ ಒಂದ್ಸಲ ಎದೆ ಎಲ್ಲ ಉರಿತಾ ಇರುತ್ತೆ. ಸೊ ಸೆಕೆಂಡ್ ಟ್ರೈಮಿಸ್ಟರ್ ಶುರುವಾಗಿರೋದ್ರಿಂದ ಸೊ ಹಾಗಾಗಿ ಇವಾಗ ಸಾಗು ಮಾಡೋಣ ಅಂತ ಅಂದ್ಕೊಂಡೆ. ಇದು ನಾನು ಐದಾರು ವರ್ಷದ ಹಿಂದೆನೂ ಕೂಡ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ರೀಸೆಂಟ್ಲಿ ಕೂಡ ಮಾಡಿದ್ದೀನಿ, ಆದರೆ ಈಗ ಮತ್ತೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇವಾಗ ಮಾಡೋಣ ಅಂತ ಅಂದ್ಕೊಂಡೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕೋಂಗಿಲ್ಲ. ನನ್ನ ಮಗಳು ಇವಾಗ ಎದ್ಲು, ಅವಳಿಗೆ ಸ್ವಲ್ಪ ಬಿಸಿನೀರು ಕೊಟ್ಟು ಇಲ್ಲೇ ಇಡ್ಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚಳಿ ಇಲ್ಲಂತೂ, ಆಲ್ಮೋಸ್ಟ್ ನೋಡ್ಬೋದು ಮಳೆ ಬರೋ ರೀತಿನೇ ಆಗಿದೆ ಅಂತ ಹೇಳ್ಬೋದು. ಹೋಗಪ್ಪ, ಹೋಗ್ಬಿಟ್ಟು ಕಾಗುಣಿ ತಗೋರಿ. ಸ್ಮಾಲ್ ಬುಕ್ಕಲ್ಲಿ ಅವಳಿಗೆ ಹೋಮ್ವರ್ಕ್ ಹೇಳ್ತಾ ಇದ್ದೆ.
ಈ ಬುಕ್ಕಲ್ಲ, ಈ ಬುಕ್ಕಲ್ಲ, ಇದು ಇದ್ರೊಳಗೆ ಬರುತ್ತೆ.
ಕನ್ನಡ ಬುಕ್ಕು. ಹಾಂ ಹಾಂ ಬರೀ. ಆ್ಯಕ್ಚುಲಿ ಅದು ಹೋಮ್ ವರ್ಕ್ ಅಲ್ಲ, ಕ್ಲಾ ಮನೆ ವರ್ಕೆ. ಅಂದರೆ ಹೋಮ್ ವರ್ಕ್ ಅಂದರೆ ಸ್ಕೂಲಿಂದಲ್ಲ, ಮನೆದು. ನಾನು ಎಕ್ಸ್ಟ್ರಾ ಬರೆಸ್ತಾ ಇರ್ತೀನಿ ಸ್ವಲ್ಪ ಸ್ವಲ್ಪ. ಇವಾಗ ಆಲ್ರೆಡಿ ನೆನ್ನೆ ದೋಸೆಗೆ ಹಾಕಿದ್ದೆ ಅಲ್ವಾ, ಸೊ ಸಾಗುಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಕಡೆ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ. ಈ ಪ್ರೊಸೀಜರ್ ಮಾಡೋ ಅಷ್ಟರಲ್ಲಿ ನಂಗೆ ತುಂಬ ಟೈಮ್ ಆಗುತ್ತೆ. ನಾನು ಎದ್ದಿದ್ದು ಆರು ಗಂಟೆಗೆ, ಬಟ್ ನಾನು ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಿಸಿನೀರು ಕಾಯಿಸ್ಕೊಂಡು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಪ್ರೆಗ್ನೆಂಟ್ ವುಮ್ಯಾನ್ಗಳಿಗೆ, ಅದರಲ್ಲೂ ಸೆಕೆಂಡ್ ಟ್ರೈಮಿಸ್ಟರ್ ಶುರುವಾದಾಗ ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ ಅಂತ ಹೇಳ್ತಾ ಇರ್ತೀವಲ್ಲ, ಸರು ಕೂಡ ಈಗ ಅದನ್ನೇ ಹೇಳಿದರು, ಸ್ವಲ್ಪ ಆದಷ್ಟು ರಾತ್ರಿ ಹೊತ್ತು ನೆನೆ ಹಾಕ್ಬಿಟ್ಟು ನೀವು ತಿನ್ನೋದಕ್ಕೆ ಟ್ರೈ ಮಾಡಿ ಅಂತ. ನನಗೆ ಆ್ಯಕ್ಚುಲಿ ಖರ್ಜೂರ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ರಾತ್ರಿ ನೆನೆ ಹಾಕಿರ್ತೀವಿ, ಬೆಳಗ್ಗೆ ಎದ್ದಾಗ ಒಂಥರ ಜ್ಯೂಸಿ ಜ್ಯೂಸಿಯಾಗಿರುತ್ತಲ್ಲ, ಅದು ಸ್ವೀಟ್ನೆಸ್ ಜಾಸ್ತಿ ಕೊಡುತ್ತೆ. ಹಾಗಾಗಿ ಅವೆಲ್ಲ ಇಷ್ಟ ಆಗುತ್ತೆ. ಜಾಸ್ತಿ ತಿನ್ನೋ ಹಾಗಿಲ್ಲ, ಒಂದೊಂದೇ ಒಂದು ಗೋಡಂಬಿ, ಒಂದು ದ್ರಾಕ್ಷಿ, ಅಥವಾ ಒಂದು ನಾಲ್ಕೈದು ದ್ರಾಕ್ಷಿ, ಒಂದು ಖರ್ಜೂರ, ಒಂದು ಪಿಸ್ತಾ, ಈ ರೀತಿ ಐದಾರು ಡ್ರೈ ಫ್ರೂಟ್ಸ್ ತಿನ್ಬೋದಷ್ಟೇ. ಬೇಕು ಅಂದರೆ ನೀವು ಆಫ್ಟರ್ನೂನು ಕೂಡ ತಿನ್ಬೋದು. ಸೊ ಬನ್ನಿ, ಆಲ್ರೆಡಿ ಟೈಮ್ ಆಗ್ತಾಯಿದೆ. ಸೊ ಹೀಗೆ ಮಾತಾಡ್ತಿದ್ರೆ <laughs> ಟೈಮ್ ಹೋಗೋದು ಗೊತ್ತಾಗಲ್ಲ. ಸೊ ಇವಾಗ ವ್ಲಾಗ್ನ ಶುರು ಮಾಡ್ತೀನಿ. ಸೊ ವ್ಲಾಗ್ ಏನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನಾನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಫ್ರೆಂಡ್ಸ್, ಇವಾಗ ರಾತ್ರಿ ಹೊತ್ತು ನೋಡ್ತಾ ಇದ್ದೀರಾ, ಇದು ರೆಡ್ ಬೀನ್ಸು. ಸೊ ಇದು ಬಹಳಷ್ಟು ಒಳ್ಳೆಯದು. ಇದು ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಅನ್ಕೋತೀನಿ ನಾನು, ಸ್ವಲ್ಪ ಟೊಳ್ಳು ಟೊಳ್ಳಾಗಿತ್ತು. ಅದಕ್ಕೆ ರಾತ್ರಿ ಹೊತ್ತು ನೆನೆ ಹಾಕ್ಬಿಡೋಣ ನೋಡೋಣ, ಬೆಳಗ್ಗೆಗೆ ಸ್ವಲ್ಪ ಅದು ಗಟ್ಟಿಗೆ ಬರಬೇಕು. ಇದೇನಾಗಿತ್ತು ಅಂದರೆ ನೆನೆ ಹಾಕಿದ ಮೇಲೂ ಕೂಡ ನೆನೆದ ಮೇಲೂ ಕೂಡ ಅದು ಸ್ವಲ್ಪ ತೆಳುವಾಗಿತ್ತು. ಅಂದರೆ ಟೊಳ್ಳು ಟೊಳ್ಳು ಅಂದರೆ ಬರೀ ಕೊನೇದಿರುತ್ತೆ ನೋಡಿ, ಅಂಥದ್ದನ್ನ ಹಾಕಿದ್ರು ಅಂತ ಅನ್ಕೋತೀನಿ. ಅದಷ್ಟು ಚೆನ್ನಾಗಿರಲಿಲ್ಲ. ಅದು ನೆನೆ ಹಾಕಿದ್ಮೇಲೆ ನನಗೆ ಗೊತ್ತಾಗಿದ್ದು ಬೆಳಗ್ಗೆಗೆ. ಬಟ್ ಅದನ್ನು ವೀಡಿಯೋದಲ್ಲಿ ಇವಾಗಲೇ ಹೇಳ್ತಾ ಇದ್ದೀನಿ. ಇನ್ನೊಂದು ಕಡೆ ಹೆಸರು ಕಾಳು ಮತ್ತು ಹುಳ್ಳಿಕಾಳು, ಕಡಲೆಕಾಳೆಲ್ಲನೂ ನೆನೆ ಹಾಕಿ ಮೊಳಕೆ ಕಟ್ಟೋಣ ಅಂತ ಅದನ್ನು ಕೂಡ ನೆನೆಸ್ತಾ ಇದ್ದೆ. ಇವಾಗ ನಾನು ಇಲ್ಲಿ ವೆಜಿಟೇಬಲ್ ಸಾಗು ಮಾಡೋದಕ್ಕೆ ಎಲ್ಲನೂ ಹಾಕ್ತಾಯಿದ್ದೀನಿ. ಕಾಯಿ, ಕಡಲೆ, ಎರಡು ಹಸಿಮೆಣ್ಸಿನ್ಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಇವಾಗ ಗಸಗಸೆ ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟೇ ರುಬ್ಕೊಳ್ಳೋದಕ್ಕೆ, ಇದಿಷ್ಟನ್ನು ರುಬ್ಕೊಬಿಟ್ರೆ ಚೆನ್ನಾಗಿರುತ್ತೆ. ನೀವು ಎಕ್ಸ್ಟ್ರಾ ಇನ್ನೂ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಗೋಡಂಬಿ ಹಾಕ್ಕೋಬೋದು. ನಾನು ಇಲ್ಲಿ ಗೋಡಂಬಿಯನ್ನು ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಒಟ್ಟಿನಲ್ಲಿ ಇದು ತುಂಬ ನುಣ್ಣಗೆ ನೈಸ್ ಪೇಸ್ಟ್ ಆಗಬೇಕು, ಇಲ್ಲಾಂದರೆ ಇದೇನಾಗುತ್ತೆ ಅಂದರೆ ಸಾಗು ಮಾಡ್ತೀರಲ್ವ, ಒಡಕ್ಲು ಒಡಕ್ಲು ಥರ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನಿವಾಗ ಒಂದು ಪಾತ್ರೆಗೆ ಯಾವ ಸಾಗು ಮಾಡ್ತೀವಲ್ಲ ಆ ಪಾತ್ರೆಗೆ ತರಕಾರಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನೋಡ್ತಾಯಿದ್ರೆ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಬಟಾಣಿ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ಹಾಕಿ ಜೊತೆಗೆ ನೀವು ಹೀರೆಕಾಯಲ್ಲೇನಾದರೂ ಈ ಸಾಗು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ನಮ್ಮ ತಂದೆಗೆ ಈ ಒಂದು ರೊಟ್ಟಿಗೆ ಈ ಸಾಗು ಮಾಡಿ ಕೊಟ್ಟಿದ್ದೆ. ಅವ್ರು ಅದನ್ನೇ ಹೇಳ್ತಿದ್ರು, ತರಕಾರಿ ಬದಲು ಇದಕ್ಕೆ ಜೊತೆಗೆ ಬೇಕಾದ್ರೂ ಹಾಕ್ಬೋದು, ಇಲ್ಲ ಸಪ್ರೇಟಾಗಿ ಬರೀ ಹೀರೆಕಾಯಿ ಹಾಕ್ಬಿಟ್ಟು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತಿದ್ರು. ನನಗೆ ಇದನ್ನು ನೋಡಿದಾಗ ಅದು ನೆನಪು ಬರ್ತಾಯಿತ್ತು. ನಾನು ಇವತ್ತು ಈ ಸಾಗು ಮಾಡಿದ್ದೆ. ನಮ್ಮ ತಾಯಿಯವರು ಕೂಡ ಅಲ್ಲೂ ಅದೇ ಸಾಗು ಮಾಡಬೇಕು, ಹೆಂಗೆ ಮಾಡ್ತಿದ್ದೆ ಹೇಳು ಅಂತ ಕೇಳ್ತಿದ್ರು. ಸೊ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಅಮ್ಮ ಏನು ಮಾಡ್ತಾರೋ ಅದನ್ನು ನಾನು ಫೋನಲ್ಲಿ ಕೇಳ್ಕೊತೀನಿ. ನಾನೇನಾದರೂ ಮಾಡ್ತಿದ್ರೆ ಅಥವಾ ಅಮ್ಮಂಗೆ ಮಾಡಬೇಕು ಅಂತ ಅನ್ನಿಸ್ದಾಗ ಅಮ್ಮನೂ ಫೋನ್ ಮಾಡಿ ಕೇಳ್ಕೊತಾರೆ. ಸಮ್ಟೈಮ್ಸ್ ನನಗೆ ಇವತ್ತು ತುಂಬ ನಗು ಬರ್ತಿತ್ತು. ಇನ್ನೂ ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಎಲ್ಲ ಪ್ರಿಪೇರ್ ಮಾಡಿ ಇನ್ನೇನು ತಿಂಡಿ ತಿನ್ನೋಣ ಅಂತ ಅನ್ಕೋತಿದ್ದೆ. ಅವಾಗ ಅಮ್ಮ ಕಾಲ್ ಮಾಡಿದ್ರು. ಅವಾಗ ಹೇಳ್ತಿದ್ರು ಅಮ್ಮ, ಇವತ್ತು ನಾನು ಈ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಚಪಾತಿಗೆ, ಆ ಸಾಗು ಹೇಗೆ ಮಾಡ್ತಿದ್ದೆ ಹೇಳು ಅಂತಿದ್ರು. ಅದನ್ನು ನೆನೆಸ್ಕೊಂಡಾಗ ನಗು ಬರ್ತಿತ್ತು. ಸೊ ಫೈನಲಾಗಿ ನನ್ನ ಮಗಳಿಗೆ ಹೋಮ್ವರ್ಕ್ ಬರೆಯೋಕ್ಕೆ ಹೇಳ್ತಿದ್ದೆ ಅಲ್ವಾ, ಅವಳು ಸ್ವಲ್ಪ ಸ್ವಲ್ಪ ಬರಿತಾಯಿದ್ಲು. ಅದಕ್ಕೆ ನಾನು O N E one T W O two ಈ ಥರ ಬರಿ ಅಂತ ಹೇಳ್ತಾ ಇದ್ದೆ. ನನಗೆ ಈಗ ಮಾರ್ನಿಂಗ್ ಟೈಮ್ ಏನಾಗುತ್ತೆ ಅಂದರೆ ತಿಂಡಿ ಕೆಲಸದಲ್ಲೇ ಜಾಸ್ತಿ ಹೊತ್ತಾಗ್ಬಿಡುತ್ತೆ. ಇವಳು ಎದೊಳಲ್ಲಿ ಎದೊಳೋದು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕ್ಗೆ ಎದೊಳ್ತಾಳೆ. ಸೊ ಏನಾದ್ರು ಬ್ಯಾಲೆನ್ಸ್ ಹೋಮ್ವರ್ಕ್ ಇತ್ತು ಅಂದರೆ ಅದನ್ನು ಬರ್ಸಿ ಇವಳಿಗೆ ರೆಡಿ ಮಾಡಿ ಕಳ್ಸೋದು ತುಂಬ ರಿಸ್ಕಿ ಅನಿಸ್ಬಿಡುತ್ತೆ.
ನೋಡಿ, ಇವಾಗ ಬೆಳಗ್ಗೆ ಟೈಮು ಎದ್ದಾಗ ಈ ರೀತಿ ಚೆನ್ನಾಗಿ ಕಾಳು ನೆಂದಿತ್ತು. ಆಮೇಲೆ ನಮ್ಮಮ್ಮ ಅವರಂದರು, ಹೆಸರು ಕಾಳು ಸಪ್ರೇಟಾಗಿ ನೀನು ನೆನೆಸ್ಬೇಕಿತ್ತು, ಯಾವಾಗಲೂ ಅಷ್ಟೇ ಹುರುಳಿಕಾಳು ಜೊತೆ ಹಾಕಬೇಡ, ಯಾಕಂದರೆ ಸಾಂಬಾರು ಮಾಡಬೇಕಾದ್ರೆ ಹೆಸರು ಕಾಳು ಬೇಗ ಬೆಂದೋಗುತ್ತೆ, ಹುರುಳಿಕಾಳೆಲ್ಲ ಬೇಯೋದಿಲ್ಲ ಬೇಗ ಅಂತ. ಬಟ್ ಸಾ ನಾನು ಸಾಂಬಾರು ಮಾಡಿದಾಗ ಫಸ್ಟ್ ಟೈಮ್ ಮಾಡ್ತೀವಲ್ಲ, ಅವಾಗ ಏನೂ ಅನಿಸಲ್ಲ, ಮತ್ತೆ ಮತ್ತೆ ಕುದಿಸ್ತಾ ಇರ್ತೀವಿ ನೋಡಿ, ಅವಾಗ ಏನಾಗ್ಬಿಡುತ್ತೆ, ಹೆಸರು ಕಾಳು ಬೆಂದು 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 ಸಾರು ತುಂಬ ಗಟ್ಟಿಯಾಗ್ಬಿಡುತ್ತೆ. ನನ್ನ ಜೊತೆಗೆ ಆಲೂಗೆಡ್ಡೆ ಕೂಡ ಹಾಕಿದ್ದೆ ಸಾಂಬಾರಿಗೆ, ಅದು ಇನ್ನೂ ಗಟ್ಟಿಯಾಗ್ಬಿಡ್ತು. ಚಪಾತಿಗೆ ಚೆನ್ನಾಗಿತ್ತು ಅಂದ್ಬಿಟ್ಟು ಚಪಾತಿ ಮಾಡ್ಕೊಂಡಿದ್ವಿ. ಇವಾಗ ನಾವು ಏನು ಮಾಡ್ತಿದ್ದೀನಿ ಅಂದರೆ ನೋಡಿ, ಈ ಥರ ಚೆನ್ನಾಗಿ ಕುದಿ ಬರ್ತಾಯಿದೆ. ಒಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಚೆನ್ನಾಗಿ ಕುದಿ ಬರಬೇಕು. ಇವಾಗ ರುಬ್ಬಿರುವಂಥ ಮಸಾಲೆ ಏನಿತ್ತು, ಆ್ಯಕ್ಚುಲಿ ಇದರಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಏನೂ ಬಳಸಲ್ಲ, ಸಾಗು ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ, ಮಕ್ಳಿಗಂತೂ ಅಷ್ಟು ಇಷ್ಟ ಆಗುತ್ತೆ. ಇವಾಗ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ತೆಳುವಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಾವು ಆಲೂಗೆಡ್ಡೆ, ಕಾಯಿ, ಕಡಲೆ ಎಲ್ಲ ಹಾಕಿರೋದ್ರಿಂದ ಅದು ತುಂಬ ಗಟ್ಟಿಯಾಗೇ ಬರುತ್ತೆ. ಯಾಕಂದರೆ ತರಕಾರಿ ಎಲ್ಲ ಮಸಾಲೆ ಜೊತೆ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ ನೋಡಿ ಸ್ವಲ್ಪ ತೆಳುನೇ ಇದೆ ಮತ್ತು ವೈಟ್ ಇದೆ ಅಲ್ಲ, ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಸಾಂಬಾರು ಸೊಪ್ಪೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಗ್ರೀನ್ ಕಲರ್ ಬರುತ್ತೆ. ಇದು ವೈಟ್ ಸಾಗು ಅಂತಲೇ ಮಾಡೋದು. ಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೋದು. ಇದು ತುಂಬ ಮಸಾಲೆ ತಿನ್ನೋರಿಗೆ ಈ ಗ್ರೇವಿ ಅಷ್ಟು ಇಷ್ಟ ಆಗಲ್ಲ ಅಂತ ಅನ್ಕೋತೀನಿ. ಈಗ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಮಸಾಲೆ ಅಂತೂ ತಿನ್ನೋದಕ್ಕೆ ಆಗ್ತಾನೇ ಇಲ್ಲ. ಈರುಳ್ಳಿ ವಾಸನೆ ಅಥವಾ ಈ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕೋದು, ಮಸಾಲೆ ಹಾಕೋದು, ಇವೆಲ್ಲ ಜಾಸ್ತಿ ಹಾಕಿದ್ರೆ ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಈ ರೀತಿ ಲೈಟಾಗಿದ್ದರೆ ನನಗೆ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇಲ್ಲಿ ನಾನು ಹೆಸರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ಎಲ್ಲನೂ ಮೊಳಕೆ ಕಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಜೊತೆಗೆ ನಾನು ಬಟಾಣಿ ಎಲ್ಲ ನೆನೆಸಿರೋದಿತ್ತಲ್ಲ ಇನ್ನೂ ಸ್ವಲ್ಪ, ಅದನ್ನು ಕೂಡ ಹಾಕ್ಬಿಟ್ಟು ಮೊಳಕೆ ಬರಲಿ ಅಂತ ನೋಡ್ತಾಯಿದ್ದೆ. ಆಲ್ರೆಡಿ ಇದು ಸ್ವಲ್ಪ ಮೊಳಕೆ ಬರೋ ಟೈಪಲ್ಲೇ ಇತ್ತು, ಯಾಕಂದರೆ ಇದು ಮಧ್ಯಾಹ್ನ ನೆನೆಸಿ ರಾತ್ರಿಯೇ ನೆಂದಿರೋದ್ರಿಂದ ಒಂದು ಟೈಮ್ ಜಾಸ್ತಿನೇ ಇದಕ್ಕೆ ಮೊಳಕೆ ಬರೋದಕ್ಕೆ ಟೈಮ್ ಇದೆ. ಹಾಗಾಗಿ ನೋಡಿ, ಇದಿಷ್ಟಷ್ಟೇ ಸೋರೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಹಾಲು ಬಿಸಿಗಿಟ್ಟಿದ್ದೆ, ಇನ್ನೊಂದು ಕಡೆ ಗ್ರೇವಿ ರೆಡಿ ಆಗ್ತಾಯಿತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ಬಹಳಷ್ಟು ಕ್ವಶನ್ಗಳು ಇರುತ್ತೆ ನಮಗೆ, ಊಟ ತಿಂಡಿ ಯಾವ ರೀತಿ ತಿನ್ನಬೇಕು, ಅದರಲ್ಲೂ ಫಿಫ್ತ್ ಮಂತ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾಕೆ ಅಂದರೆ ನಮ್ಮ ಮಗು ವೆಯ್ಟ್ ಗೇಯ್ನ್ ಆಗೋದಕ್ಕೆ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನಿಮ್ಮ ಬಾಡೀಲಿ ಬಹಳಷ್ಟು ಚೇಂಜಸ್ ಆಗ್ತಾ ಇರುತ್ತೆ. ಅದು ಏನಪ್ಪ ಅಂದರೆ ಬ್ರೆಸ್ಟ್ ಸೈಜ್ ಆಗಿರಬಹುದು ಅಥವಾ ಬಾಡಿ ಸೈಜ್ ಆಗಿರಬಹುದು, ಅಬ್ಸಲ್ಯೂಟ್ಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಗಿತ್ತು ಅಂದರೆ, ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ತುಂಬ ಬೇಗ ವೆಯ್ಟ್ ಗೇನ್ ಆಗ್ತಿದ್ದೆ, ಬಟ್ ಬ್ಲಡ್ ಜಾಸ್ತಿ ಇಂಪ್ರೂವ್ ಆಗ್ತಿರ್ಲಿಲ್ಲ. ಈ ಪ್ರೆಗ್ನೆನ್ಸಿ ಏನಾಗ್ತಿದೆ ಅಂದರೆ ವೆಯ್ಟ್ ಗೇಯ್ನೇ ಆಗ್ತಾಯಿಲ್ಲ. ಸೊ ಬ್ಲಡ್ಡು ಸ್ವಲ್ಪ ಪಾಯಿಂಟ್ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಅದು ನಂಗೆ ಸ್ವಲ್ಪ ಬೇಜಾರಾಗ್ತಾ ಇರೋದೇನೆಂದರೆ, ಬೇಬಿ ವೆಯ್ಟ್ ಜಾಸ್ತಿ ಆಗಬೇಕು ಅಂದರೆ ನಮ್ಮ ವೆಯ್ಟು ಪ್ರತಿ ತಿಂಗಳು ಅಟ್ಲೀಸ್ಟ್ ಎರಡು ಕೆ ಜಿನಾದರೂ ಜಾಸ್ತಿ ಆಗಬೇಕು. ಅಟ್ಲೀಸ್ಟ್ ಒನ್ ಕೆ ಜಿನಾದರೂ ಜಾಸ್ತಿ ಆದರೆ ನಿಮಗೆ ಮಗು ಆರೋಗ್ಯವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಸೊ ನನಗೇನಾಗಿದೆ ಅಂದರೆ, ನನಗೆ ಈಗ ಈ ಕೆಲಸಗಳು ನೋಡಿದಾಗ ಕೆಲವೊಬ್ಬರು ಅನ್ಬೋದು ಏನು ಮನೆ ಕೆಲಸಗಳು ತಾನೆ ಅಂತ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಗಲ್ಲ, ಆದಷ್ಟು ರೆಸ್ಟ್ ಬೇಕೇ ಬೇಕಿರುತ್ತೆ. ಸೊ ಒಂದು ಮಗು ಇಟ್ಕೊಂಡು ನಾನು ರೆಸ್ಟ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾಕಂದರೆ ಲಾಸ್ಟ್ ಒಂದು ಟೂ ಡೇಸಲ್ಲಿ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ರು. ಯಾಕಂದರೆ ನಾನು ಹೇಳಿದ್ದೆ ಫಾರ್ಟಿ ಏಯ್ಟ್ ಡೇಸ್ದು ಪೂಜೆ ಇರುತ್ತೆ ಅಂತ. ಆ ಪೂಜೆಗೆ ಹೋದಾಗ ಒಂದು ದಿನ ಫುಲ್ಲು ನಾನು ರೆಸ್ಟ್ ಮಾಡಿದ್ದೀನಿ. ನನಗೆ ಏನು ಕೂಡ ಕೆಲಸ ಇರಲಿಲ್ಲ. ನನಗೇನಂದರೆ ಮಾಡ್ಕೊಳ್ಳೋದು ತಿನ್ನೋದು ಇಷ್ಟೇ ಕೆಲಸ ಇತ್ತು. ಆವಾಗ ಅನ್ನಿಸ್ತಾ ಇತ್ತು, ಒಂದು ಮಗು ಇದ್ದಾಗ ಜವಾಬ್ದಾರಿ ಎಷ್ಟಿರುತ್ತೆ, ಯಾರೂ ಇಲ್ಲದೇ ಇದ್ದಾಗ ಮನೇಲಿ ನಮ್ಮ ಲೇಸಿನೆಸ್ಸು ಎಷ್ಟು ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಅರ್ಥ ಆಯಿತು. ಸೊ ಇವಾಗ ದೋಸೆ ಬ್ಯಾಟರ್ನ ನಾನು ಇಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಮಾತ್ರ ಇಟ್ಕೋತೀನಿ. ಇವಾಗ ಒನ್ ಟೈಮ್ಗೆ ಎಷ್ಟು ಬೇಕೋ ಒಂದು ಐದರಿಂದ ಆರು ದೋಸೆ ಆದರೆ ಸಾಕು. ಯಾಕಂದರೆ ನಾನು ಒಂದು ಎರಡು ದೋಸೆ ತಿಂತೀನಿ. ಬಾಕ್ಸ್ಗೆ ಒಂದು ದೋಸೆ, ಅವಳಿಗೆ ಇಲ್ಲೊಂದು ತಿನ್ನೋದಕ್ಕೆ ದೋಸೆ ಒಂದು, ಎಕ್ಸ್ಟ್ರಾ ಒಂದು ದೋಸೆ ಇರಲಿ ಅಂದ್ಬಿಟ್ಟು ಮಾಡಿ ಇಟ್ಕೋತೀನಿ. ಇದಕ್ಕೆ ಮಾತ್ರ ಉಪ್ಪಾಕಿ ಇಡ್ತೀನಿ. ಯಾಕಂದರೆ ಫ್ರಿಜ್ಜಲ್ಲಿ ಇಡಬೇಕಾದ್ರೆ ನೀವು ಉಪ್ಪಾಕಿ ಇಟ್ಟರೆ ಅದು ಹುಳಿ ಇನ್ನೂ ಜಾಸ್ತಿ ಆಗುತ್ತೆ, ಟೇಸ್ಟ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಲ್ಲ. ಹಾಗಾಗಿ ನಾನಿವಾಗ ಉಪ್ಪು ಇವಾಗ ಸದ್ಯಕ್ಕೆ ಎಷ್ಟು ಬಳಸ್ತೀವೋ ಅವಾಗ ಮಾತ್ರ ನಾನು ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೋತೀನಿ. ತುಂಬ ದಿನ ಆಗಿತ್ತು ದೋಸೆ ತಿಂದು. <laughs> ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದೊಂದು ಕ್ರೇವಿಂಗ್ಸ್ ಶುರುವಾಗುತ್ತೆ ಅಲ್ವಾ. ಸೊ ಮತ್ತೆ ಇನ್ಯಾವಾಗಾದ್ರು ದೋಸೆ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಮಾಡ್ಕೋತೀನಿ. ನನಗೆ ಆ್ಯಕ್ಚುಲಿ ಬೆಣ್ಣೆ ಬೇಕಾಗಿತ್ತು, ಬೆಣ್ಣೆ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಆದರೆ ಬೆಣ್ಣೆ ಮಾಡೋದಕ್ಕೆ ಕೆನೆಯೂ ಇರಲಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಕೆನೆ ಮಾಡ್ತಾಯಿದ್ದೀನಿ, ನೋಡೋಣ ಆದಷ್ಟು ಬೇಗ ಬೆಣ್ಣೆ ಮಾಡ್ಕೋಬಹುದು. ಬಟ್ ನನಗೆ ಇವಾಗ ದೋಸೆ ಮಾ ಹಾಕಿದ್ನಲ್ಲ, ಇವಾಗ ದೋಸೆ ಮೇಲೆ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟ ಇತ್ತು. ತುಪ್ಪ ಇತ್ತು, ಹಾಗಾಗಿ ತುಪ್ಪನೇ ಹಾಕ್ಕೊಂಡು ತಿಂತಾಯಿದ್ದೆ. ನಮ್ಮ ಅಜ್ಜಿ ಯಾವಾಗಲೂ ಹೇಳೋರು, ಪ್ರೆಗ್ನೆಂಟ್ ಇರೋರೇ ಆಗಲಿ ಇಲ್ಲದೇ ಇರೋರೇ ಆಗಲಿ ಎಲ್ಲರೂ ಅಷ್ಟೇ ಪ್ರತಿ ದಿನ ಒಂದು ಎರಡು ಸ್ಪೂನ್ ಆದರೂ ತುಪ್ಪ ತಿನ್ನಬೇಕಂತೆ. ಅದು ನಮ್ಮ ಕಾಲಿಗೆ, ಅದರಲ್ಲೂ ಮೊಣಕಾಲಿಗೆ ಗ್ರೀಸ್ ಹಾಕ್ದಂಗಂತೆ. ಸೊ ಅಟ್ಲೀಸ್ಟ್ ನಿಮಗೆ ಅದನ್ನು ತಿನ್ನೋಕೆ ಆಗಲಿಲ್ಲ ಅಂದರೆ ಪಡ್ಲುಕಾಯಿ, ಸೋರೆಕಾಯಿ ಈ ರೀತಿಯಾಗಿ ಕಾಯಿಗಳನ್ನ ತಿನ್ನಬೇಕು ಅಂತ ಹೇಳ್ತಿದ್ರು. ಫೈನಲಾಗಿ ನೋಡ್ತಾ ಇದ್ದೀರಾ, ಇದು ಚಿಕ್ಕ ಸ್ಪೂನು, ಇದೇನು ಇಷ್ಟೊಂದು ತುಪ್ಪ ಹಾಕ್ತಾ ಇರ್ತಾಳೆ ಅಂತ ಅನ್ಕೋಬೇಡಿ. ನಾನು ಮೊದಲೆಲ್ಲ ತುಪ್ಪ ತಿಂತಾ ಇರಲಿಲ್ಲ, ನನ್ನ ಮಗಳು ಅಷ್ಟು ತಿಂತಿರ್ಲಿಲ್ಲ. ಇತ್ತೀಚೆಗೆ ಅವಳಿಗೆ ಬಹಳಷ್ಟು ಹುಷಾರು ತಪ್ಪಿತ್ತು. ನನ್ನ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಳಿಗೆ ಹುಷಾರು ತಪ್ಪಿದಾಗಂತೂ ನನಗೆ ಬಹಳಷ್ಟು ಬೇಜಾರು ಕೂಡ ಆಗಿತ್ತು. ನಾನು ಇಷ್ಟೆಲ್ಲ ಚೆನ್ನಾಗಿ ನೋಡಿಕೊಂಡ್ರು ಕೂಡ ನನ್ನ ಮಗಳಿಗೆ ಇಷ್ಟು ಹುಷಾರು ತಪ್ತಿದೆಯಲ್ಲ ಅಂತ. ಒಂದು ಸಣ್ಣ ವೆದರ್ ಚೇಂಜ್ ಆದರೂ ಕೂಡ ಅವಳಿಗೆ ಜ್ವರ ಬಂದುಬಿಡ್ತಿತ್ತು. ಹಾಗಾಗಿ ನಾನು ತುಂಬ ಭಯಪಟ್ಟಾಗ ನನಗೆ ಗೌರ್ಮೆಂಟ್ ಹಾಸ್ಪಿಟ್ಲು ಡಾಕ್ಟರು ಅವಳಿಗೆಲ್ಲ ಚೆಕ್ ಮಾಡಿ ಸೊ ಒಂದು ಒಳ್ಳೆ ಸೊಲ್ಯೂಷನ್ ಅಂತೂ ಕೊಟ್ಟಿದ್ದಾರೆ. ಹಾಗಾಗಿ ಇನ್ಮೇಲೆ ಫುಡ್ ರೋಟೀನ್ ಏನಿದೆ ಅದನ್ನು ನಾವು ಖಂಡಿತವಾಗ್ಲೂ ಚೇಂಜಸ್ ಮಾಡಿಕೊಳ್ಳೇಬೇಕು. ತಿನ್ನೋದೇ ಬದುಕೋಕ್ಕೋಸ್ಕರ ಅಲ್ಲ, ಆದರೆ ನಮ್ಮ ಬದುಕು ಇರೋದು ನಮ್ಮ ತಿನ್ನೋ ಆಹಾರದ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ ಅಲ್ವಾ. ಹಾಗಾಗಿ ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಸೊ ಮಗಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು, ಮಧ್ಯಾಹ್ನ ಆಯಿತು, ಊಟದ ಟೈಮ್ ಆಯಿತು, ಸ್ವಲ್ಪ ನಿದ್ದೆ ಮಾಡಿ ಎದ್ದಿದ್ದಾಯಿತು. ಇವಾಗ ಸ್ವಲ್ಪ ನಾನು ನನ್ನ ಕ್ರೇವಿಂಗ್ಸ್ ಏನಿರುತ್ತೆ ಅದನ್ನು ನಾನು ಮಾಡ್ಕೊಳ್ಳೇಬೇಕಾಗಿರುತ್ತೆ. ಇವಾಗ ಮೊಸರಿತ್ತು, ಮೊಸರಿಗೆ ಒಂದೆರಡು ಸ್ಪೂನ್ ಸಕ್ಕರೆ ಹಾಕಿಬಿಟ್ಟು ತಿನ್ನೋಂಥ ಆಸೆ ಆಯಿತು. ಯಾಕೆ ಅಂದರೆ ರೀಸೆಂಟ್ಲಿ ನಾವು ಸ್ಕ್ಯಾನಿಂಗ್ ಹೋದಾಗ ಹೋಟೆಲ್ಲಿ ಮೊಸರು ಕೊಟ್ಟಿದ್ದರು, ಅದಕ್ಕೆ ಸಕ್ಕರೆನೂ ಕೊಟ್ಟರು. ಆವಾಗ ಅನಿಸ್ತು ಹೌದು ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು. ಇದು ನೈಟ್ ಮಾಡಿರುವಂಥ ಬೇಳೆ ಉಪ್ಸಾರಿತ್ತು. ಸೊ ನನಗೆ ಇವಾಗೇನಂದರೆ ಮಸಾಲೆ, ಬೇಳೆ ಸಾರು ಇದೆಲ್ಲ ತಿನ್ನೋದಕ್ಕೆ ಇಷ್ಟ ಆಗ್ತಿಲ್ಲ. ನನಗೇನು ತಿನ್ನಬೇಕು ಅನಿಸುತ್ತೋ ಅಟ್ಲೀಸ್ಟ್ ಅದನ್ನು ಮಾಡಿಕೊಂಡು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ರಾತ್ರಿ ಮಿಕ್ಕಿರುವಂಥ ಬೇಳೆ ಸಾರು ಬೇಳೆ ಉಪ್ಸಾರಿತ್ತಲ್ಲ, ಅದನ್ನು ಬಿಸಿಗಿಟ್ಟಿದ್ದೆ. ಇವಾಗ ಒಂದು ಕಡೆ ಮುದ್ದೆ ಮಾಡೋಣ ಅಂತ ಮುದ್ದೆಗೆ ರೆಡಿ ಮಾಡ್ತಾಯಿದ್ದೆ. ನೋಡ್ತಾಯಿದ್ರೆ ಸ್ವಲ್ಪ ಸಣ್ಣ ಬಾಣಲೀಲಿ ನಾನು ಸ್ವಲ್ಪನೇ ಊಟ ಮಾಡೋದು, ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ತಾಯಿದ್ದೆ. ಒಬ್ಬೊಬ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಒಂದೊಂದು ಸತಿ ಏನು ತಿನ್ನೋದೇ ಬೇಡ ಮಲ್ಕೊಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನನಗೆ ಮಾಡ್ಕೋಬೇಕು ಅಂತ ಅನಿಸುತ್ತೆ, ಕೆಲವೊಂದು ಸತಿ ಬೇಡ ಮಲ್ಕೊಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಯಾವಾಗ ನನಗೆ ಬೇಬಿ ವೆಯ್ಟ್ ಜಾಸ್ತಿ ಆಗ್ತಿಲ್ಲ, ನಿಮ್ಮ ವೆಯ್ಟು ಜಾಸ್ತಿ ಆಗ್ತಿಲ್ಲ ಅಂತ ಹೇಳಿದ್ರು, ಆವಾಗಿಂದ ತಲೆಯಲ್ಲಿ ಅಟ್ಲೀಸ್ಟ್ ಟೈಮ್ ಟೈಮ್ಗೆ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಇವಾಗ ಸಣ್ಣದಾಗಿ ಮುದ್ದೆ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನಾನು ಮುದ್ದೆ ಅಷ್ಟೊಂದು ತಿನ್ನಲ್ಲ, ಆದರೆ ಸಮ್ಟೈಮ್ಸ್ ತಿನ್ನಲೇಬೇಕು ಅಂತ ಅನಿಸ್ತಾ ಇರುತ್ತೆ. ಕಂಟಿನ್ಯೂಸ್ ಆಗಿ ರೈಸ್ ತಿಂದಾಗ ರೈಸು ಬೇಜಾರು ಅನಿಸ್ಬಿಡುತ್ತೆ, ರೈಸ್ ಬೇಡವೇ ಬೇಡ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಸಿಂಪಲಾಗಿ ಸ್ವಲ್ಪ ಮುದ್ದೆ ಮಾಡಿಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ನಾನು ಯಾವ ರೀತಿ ಲಂಚ್ಗೆ ಹಾಕ್ಕೊಂಡಿದ್ದೀನಿ ಅಂತ ನೋಡಿದರೆ ಸ್ವಲ್ಪ ಮುದ್ದೆ, ಇದೇ ನನ್ನ ಮಧ್ಯಾಹ್ನದ ಮೀಲ್ಸ್ ಅಂತ ಹೇಳ್ಬೋದು. ಇವಾಗ ಈವ್ನಿಂಗ್ ಆಯಿತು, ಮಗಳು ಬರೋ ಟೈಮ್ ಆಗ್ತಾಯಿತ್ತು. ಹಾಗಾಗಿ ಅವಳಿಗೆ ಏನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ಮಸಾಲೆ ದೋಸೆಗೆ ಚಟ್ನಿ ರೆಡಿ ಮಾಡ್ತೀವಲ್ಲ, ರೆಡ್ ಚಟ್ನಿ, ಅದನ್ನು ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ಅಲ್ಲೇ ತೋರಿಸಿದ್ದೀನಿ, ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಇವಾಗ ಜೊತೆಗೆ ನಾನು ವೀಡಿಯೋದಲ್ಲಿ ನೋಡಿದಾಗೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಚೀಸು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕಿ ಮಾಡ್ತಾರೆ. ಅದನ್ನು ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಅವಳಿಗೆ ಆಲ್ರೆಡಿ ಏನು ಇವಾಗ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ ಅನಿಸುತ್ತೆ. ಸ್ವಲ್ಪ ಒಂದು ಹಾಫ್ ದೋಸೆ ತಿನ್ನೋಣ ಅಂದ್ಬಿಟ್ಟು ಸ್ವಲ್ಪ ದೋಸೆ ಮಾತ್ರ ತಿಂದಳು.
ಆ್ಯಕ್ಚುಲಿ ನನ್ನ ಮಗಳು ಏನಂದರೆ ಈರುಳ್ಳಿ ಎಲ್ಲ ಹಾಕಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಫೈನಲಾಗಿ ನನ್ನ ಕಿಚನ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ದೋಸೆ ಬ್ಯಾಟರ್ ಎತ್ಕೋತೀನಿ. ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಿಂತ್ಕೊಂಡು ನಿಂತ್ಕೊಂಡು ಜಾಸ್ತಿ ಹೊತ್ತು ಕಾಲು ನೋವು ಬರುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇನ್ನೊಂದು ದೋಸೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬಂದಿದ್ದರು, ಅವ್ರಿಗೆ ಈ ರೀತಿ ಒಂದು ದೋಸೆ ಹಾಕೊಡೋಣ ಅಂದ್ಬಿಟ್ಟು ನೋಡಿ ಈ ರೀತಿ ಹಾಕ್ತಾಯಿದ್ದೀನಿ. ಫಸ್ಟು ದೋಸೆನ ಹಾಕಿದೆ, ನಂತರ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಆನಿಯನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಗರಂ ಮಸಾಲ ಪುಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಮೊದಲನೇ ದೋಸೆ ಮಾಡಿದಾಗ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಮತ್ತು ಈ ರೀತಿ ಕೆಂಪು ಚಟ್ನಿ ಮಾಡ್ಕೊಂಡಿದ್ನಲ್ಲ ಅದು ಮತ್ತು ತುಪ್ಪ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ದೋಸೆ ಮೇಲೆ ಎಲ್ಲನೂ ಹಂಚ ಮೇಲೆ ನೀಟಾಗಿ ಈ ರೀತಿ ಹಚ್ಚಬೇಕು. ಈ ರೀತಿ ಹಾಕಿದ್ಮೇಲೆ ಇದಕ್ಕೆ ತುಪ್ಪನೇ ಮೇಯ್ನು. ಆ್ಯಕ್ಚುಲಿ ನೀವು ಚೀಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಇದೇ ರೀತಿ ಪ್ಲೈನ್ ದೋಸೆಗೆ ಹಾಕೊಂಡು ತಿಂದರೂ ಅಷ್ಟೇ ಚೆನ್ನಾಗಿರುತ್ತೆ. ಆ ಹೋಟೆಲ್ಲಿ ಮಸಾಲೆ ದೋಸೆ ಮಾಡ್ತಾರಲ್ಲ, ಯಾಕಂದರೆ ರೆಡ್ ಚಟ್ನಿನೇ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಸ್ವಲ್ಪ ಚೀಸ್ನ ತಂದಿದ್ದೆ, ಹಾಗಾಗಿ ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಯಾವತ್ತೂ ನಾವು ಚೀಸ್ ಬಳಸಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಳಸ್ತಾ ಇರೋದು. ನನಗೂ ಗೊತ್ತಿರಲಿಲ್ಲ ಇದು ಟೇಸ್ಟ್ ಹೆಂಗಿರುತ್ತೆ ಏನು ಅಂತ. ನಿಮಗೆ ಏನು ಅಷ್ಟು ಏನು ಟೇಸ್ಟ್ ಕೊಡೋದಿಲ್ಲ, ಆದರೆ ಇಷ್ಟ ಆದವ್ರಿಗೆ ಇಷ್ಟ ಆಗುತ್ತೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಏನು ಅನಿಸ್ಲಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ತಿಂತಾ ಇರೋದ್ರಿಂದ. ಇದನ್ನು ನೋಡಿದಾಗ ಫೈನಲಾಗಿ ನನಗೆ ಪಿಜ್ಜಾ ತಿಂತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು. ನನ್ನ ಮಗಳು ಹಂಗೆ ಅಂದ್ಕೊಂಡ್ಲು, ಪಿಜ್ಜಾ ಪಿಜ್ಜಾ ಅಂತ ತಿಂತಾ ಇದ್ಲು ಅವಳು ಪಾಪ. ಬಟ್ ಟೇಸ್ಟ್ ಮಾತ್ರ ತುಂಬಾ ತುಂಬ ಚೆನ್ನಾಗಿತ್ತು. ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವು. ಚೀಸ್ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಮಾಡ್ಕೋಬಹುದು. ನಾನು ಹೊರಗಡೆಯಿಂದ ತಂದಿದ್ದೆ. ಆ್ಯಂಡ್ ಇದ್ರ ಜೊತೆಗೆ ನಾನು ಸ್ವಲ್ಪ ಎಕ್ಸ್ಟ್ರಾ ಚೀಸ್ ಬೇರೆ ನೋಡಿ ಈ ರೀತಿ ಮೇಲೆ ಹಾಕ್ತೆ. ನನ್ನ ಹಸ್ಬೆಂಡು ಬೇಡ ಬೇಡ ಜಾಸ್ತಿ ಹಾಕಬೇಡ, ತಿನ್ನೋದಕ್ಕಾಗಲ್ಲ, ಚೀಸ್ ಅದು ಮೊಕ್ಕೊಡ್ದಂಗೆ ಆಗುತ್ತೆ ಅಂತ ಹೇಳ್ತಿದ್ರು. ಮತ್ತು ನೈಟ್ ಡಿನ್ನರ್ಗೆ ನಾನು ಹೇಳಿದೆ, ಇಷ್ಟೆಲ್ಲ ತಿಂದಮೇಲೆ ನೈಟ್ಗೆ ಮತ್ತೆ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ರೈಸ್ ಜೊತೆಗೆ ಬೆಳಗ್ಗೆ ಮಾಡಿದ ಗ್ರೇವಿನೇ ಇತ್ತು, ಅದನ್ನೇ ಊಟದ ಜೊತೆ ತಿಂತಾಯಿದ್ದೆ. ನನಗೆ ಸ್ವಲ್ಪ ಒಂದು ಸ್ವಲ್ಪ ತಿನ್ನೋಂಗಾಯಿತು ಅಷ್ಟೇ, ಯಾಕಂದರೆ ಮತ್ತೆ ತಿನ್ನೋದಕ್ಕೆ ಆಗಲಿಲ್ಲ. ಚೀಸ್ ಏನಾಗುತ್ತೆ ಅಂದರೆ ನಿಮಗೆ ಹೊಟ್ಟೆ ತುಂಬ ತುಂಬ್ದಂಗೆ ಆಗಿಬಿಡುತ್ತೆ, ಡೈಜೆಷನ್ ಬೇಗ ಆಗೋದಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಅನೇಕ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಷಯಗಳೆಲ್ಲ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವ್ಲಾಗ್ನ ಲೈಕ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ವೀಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟನ್ನು ನೀಡಿ.